ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇಷ್ಟ ಇದೆ, ಆಸಕ್ತಿ ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ this video is for you ಅಂತ ಹೇಳ್ತೀನಿ. ಸೊ 444 ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದಿನ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಒಂದು 444 ರುಪೀಸ್ನ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗತ್ತೆ ಅಂತ ನಾನು ಹೇಳ್ತಾ, ಸೊ ಈ ಒಂದು ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್ ಅವರ ನಿಜವಾದ ಫೀಲಿಂಗ್ಸ್ ಏನು, ಟ್ರೂ ಫೀಲಿಂಗ್ಸ್ ಏನು ನಿಮ್ಮ ಮೇಲೆ, ನಿಮ್ಮ ರಿಲೇಶನ್ಶಿಪ್ ಮೇಲೆ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಟೂ ಸೈಡೆಡ್ ಲವರ್ಸ್ಗೆ ಮತ್ತೆ ಮ್ಯಾರಿಡ್ ವ್ಯಕ್ತಿಗಳಿಗೂ ಯೂಸ್ ಆಗುತ್ತೆ ವಿಡಿಯೋ ಅಂತ ನಾನು ಹೇಳ್ತೀನಿ. ಅಂಡ್ ಯಾರಿಗೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ಸ್ ತಗೋಬೇಕು, ಒಳ್ಳೆ ಕ್ಲಿನಿಕ್ ಹುಡುಕ್ತಾ ಇದ್ರ ಅಂದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ನಮ್ಮ ಕ್ಲಿನಿಕ್ RR ನಗರದಲ್ಲಿ ಇರುತ್ತೆ. ಸೊ ಎಲ್ಲ ಸ್ಕಿನ್ ಟ್ರೀಟ್ಮೆಂಟ್ಸ್ ಮೇಲೆ 50% ಆಫರ್ ನಡೀತಾ ಇದೆ. ಸೊ ಯುಟಿಲೈಸ್ ಮಾಡ್ಕೋಬಹುದು ಅಂತಂದ್ರೆ ಖಂಡಿತವಾಗ್ಲೂ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮಗೆ ಡೀಟೇಲ್ಸ್ ಕಳ್ಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಟ್ರೂ ಫೀಲಿಂಗ್ಸ್ ಏನಿದೆ, ನಿಜವಾದ ಫೀಲಿಂಗ್ಸ್ ಏನಿದೆ ನಿಮ್ಗೆ, ನಿಮ್ಮ ಬಗ್ಗೆ, ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಅಂತ ಇವಾಗ ತಿಳ್ಕೊಳ್ಳೋಣ. Let's begin. King of Cups ಇದೆ, Queen of Wands, okay, Wheel of Fortune, Eight of Pentacles, Fool card ಇದೆ, ಹ್ಯಾಂಗ್ಡ್ ಮ್ಯಾನ್, ಮತ್ತೆ bottom of the card Knight of Pentacles ಇದೆ. ಸೊ ಇಷ್ಟು ಕಾರ್ಡ್ಸ್ಗಳು ಬಂದಿದೆ. So Knight of Pentacles, Hanged Man, Fool, Eight of Pentacles, Wheel of Fortune, Queen of Wands, ಅದ್ರ ಜೊತೆಗೆ we have King of Cups. So ಇಷ್ಟು ಕಾರ್ಡ್ಸ್ ಬಂದಿದೆ ನಿಮಗಾಗಿ ಅಂತ ನಾನು ಹೇಳ್ತೀನಿ. ಸೊ ಗೈಸ್ ನೋಡಿ, ಫಸ್ಟ್ ಆಫ್ ಆಲ್ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆಯಾ, ಪ್ರೀತಿ ಇದೆಯಾ, ಲವ್ ಇದೆಯಾ, ಕೇರ್ ಇದೆಯಾ ಅಂತ ಅಂದ್ರೆ ಖಂಡಿತವಾಗ್ಲೂ ಹೌದು, ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ. ನಿಮ್ಮ ಪ್ರೀತಿ ಆ ಒಂದು ವ್ಯಕ್ತಿಗೆ ಇಷ್ಟ ಆಗ್ತಾ ಇದೆ ಅಂದ್ರೆ ಖಂಡಿತವಾಗ್ಲೂ ಎಸ್ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಜೆನ್ಯೂನ್ ಆಗಿದ್ದಾರಾ, ಆನೆಸ್ಟಿ ಆಗಿದ್ದಾರಾ, ಅಥವಾ ಯಾವುದೇ ರೀತಿ ಕಲ್ಮಶ ಇಲ್ಲದೆ ನಿಷ್ಕಲ್ಮಶವಾಗಿ ಇಷ್ಟಪಡ್ತಿದ್ದಾರಾ, ಪ್ರೀತಿಸ್ತಾ ಇದ್ದಾರಾ ಅಂದ್ರೆ ಖಂಡಿತವಾಗ್ಲೂ ಹೌದು, ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಿದ್ರೆ ಈ ಒಂದು ಕನೆಕ್ಷನ್ ಅಲ್ಲಿ there is lots of unsaid words ಅಂತ ನಾನು ಹೇಳ್ಬೋದು.
ಯಾಕೆಂತಂದ್ರೆ ಈ ಒಂದು ವ್ಯಕ್ತಿ ನೀವು ಯಾರನ್ನ ಇಷ್ಟಪಡ್ತಾ ಇದ್ರ, ಮೇ ಬಿ ಆ ಒಂದು ವ್ಯಕ್ತಿ ತುಂಬಾನೇ ಇಂಟ್ರೋವರ್ಟ್ ಇರಬಹುದು. ಸೊ I think ಅವ್ರು ಯಾರ ಹತ್ರನೂ ಜಾಸ್ತಿ ಮಾತಾಡಕ್ ಹೋಗಲ್ಲ ಅಥವಾ ಯಾರ ಹತ್ರನೂ ಏನು ಕೂಡ ಅವ್ರ ಫೀಲಿಂಗ್ಸ್ನ ಎಕ್ಸ್ಟ್ರಾ ಹೇಳಕ್ ಹೋಗಲ್ಲ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಅನ್ಸೆಡ್ ಫೀಲಿಂಗ್ಸ್ಗಳಿದೆ. ಏನು ಅಂತ ಅಂದ್ರೆ ತುಂಬಾನೇ ಒಂದು ವ್ಯಕ್ತಿ ಅವ್ರ ಲೈಫಲ್ಲಿ ಫಾರ್ the first time ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಆಗಿದೆ ಅಥವಾ ಲವ್ ಆಗಿದೆ ಅಂತ ಅಂದ್ರೆ this is the first time ಅಂತ ನಾನು ಹೇಳ್ಬೋದು. ಸೊ ನಿಜವಾದ ಪ್ರೀತಿ ಆಗಿರೋದೇ ನಿಮ್ಮ ಮೇಲೆ. ಇಲ್ಲಿ ಒಂದು ಟ್ರೂ ಫೀಲಿಂಗ್ಸ್, ಟ್ರೂ ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿ ಜೊತೆಗೆ ನೀವಿದ್ದೀರಾ ಅಂತ ನಾನು ಹೇಳ್ಬೋದು. ಸೊ ಕಿಂಗ್ ಆಫ್ ಕಪ್ಸ್ ಇದೆ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಸ್ಟ್ರೇಟ್ ಫಾರ್ವರ್ಡ್ ಇದ್ದಾರೆ. ಅವ್ರಿಗೆ ಏನ್ ಅನ್ಸುತ್ತೆ ಅದನ್ನ ಪಟ್ ಅಂತ ಹೇಳ್ಬಿಡ್ತಾರೆ. ಅದು ಚೆನ್ನಾಗಿದ್ಯೋ ಚೆನ್ನಾಗಿಲ್ವೋ ಅದು ಡಸಂಟ್ ಮ್ಯಾಟರ್. ಅವ್ರು ಯಾವ ತರ ಅವ್ರಿಗೆ ಫೀಲ್ ಆಗ್ತಿದೆ ಅದನ್ನ ತಕ್ಷಣನೇ ಹೇಳುವಂತ ವ್ಯಕ್ತಿ. ಬಟ್ ಅದ್ರಲ್ಲೂ ಈ ಒಂದು ವ್ಯಕ್ತಿ ಕೆಲವೊಂದು ವಿಚಾರಗಳಲ್ಲಿ ತುಂಬಾನೇ ಸೆನ್ಸಿಟಿವಿಟಿ ಆಗಿರ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಇವರು ಎಲ್ಲಾನು ಗಮನಿಸ್ತಿರ್ತಾರೆ. ಅವರು ಜಾಸ್ತಿ ಮಾತಾಡೋದಕ್ಕಿಂತ this person will notice everything. ನಿಮ್ಮ ಹಾವ ಭಾವ ಹೇಗಿರ್ತೀರಾ ಅಂಡ್ ಪ್ರತಿಯೊಂದನ್ನು ಕೂಡ ಅವ್ರು ನೋಟಿಸ್ ಮಾಡ್ತಾರೆ. ಸಣ್ಣ ಒಂದು ಬದಲಾವಣೆ ನಿಮ್ಮಲ್ಲಿ ಆದ್ರೂ ಕೂಡ ಈ ಒಂದು ವ್ಯಕ್ತಿಗೆ ಅದು ಗೊತ್ತಾಗುತ್ತೆ ಬೇಗ. ಸೊ ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿಗೆ ಏನ್ ಫೀಲ್ ಆಗ್ತಿದೆ ಅಂತ ಅಂದ್ರೆ, ನಿಮ್ಮನ್ನ ಭೇಟಿ ಮಾಡಿದಂತಹ ಫಸ್ಟ್ ಡೇ ನೀವು ಹೇಗಿದ್ದೀರೋ ಅದೇ ರೀತಿ ಈಗಲೂ ಕೂಡ ನೀವಿದ್ದೀರಾ. ನಿಮ್ಮ ಒಂದು ಬ್ಯೂಟಿಲಾಗಿರ್ಬೋದು ಅಥವಾ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಅಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಗುಣಗಳಲ್ಲಾಗಿರ್ಬೋದು, ಬಿಹೇವಿಯರ್ ಅಲ್ಲಿ ಆಗಿರ್ಬೋದು, ಯಾವುದೇ ರೀತಿ ವ್ಯತ್ಯಾಸಗಳು ಈ ಒಂದು ವ್ಯಕ್ತಿ ಕಂಡಿಲ್ಲ. ಸೊ ಇದನ್ನ ಅವರು ನಿಮ್ಮನ್ನ ತುಂಬಾನೇ ಅಪ್ರಿಶಿಯೇಟ್ ಮಾಡ್ತಾರೆ. ಈ ಒಂದು ವಿಚಾರನ ಅವರು ತುಂಬಾ ಜನಗಳ ಹತ್ರ, ಅವರ ಫ್ರೆಂಡ್ಸ್ ಹತ್ರ, ಅವರ ಒಂದು ಫ್ಯಾಮಿಲಿ ಹತ್ರನೂ ಕೂಡ ಶೇರ್ ಮಾಡಿರ್ಬೋದು. ಅವತ್ತು ಹೇಗಿದ್ದಾರೋ ಈಗಲೂ ಕೂಡ ಇವತ್ತು ಹಾಗೆ ಇದ್ದಾರೆ, ಅವ್ರೇನು ಚೇಂಜಸ್ ಮಾಡ್ಕೊಂಡಿಲ್ಲ. ಸೊ ತುಂಬಾನೇ ಒಳ್ಳೆ ವ್ಯಕ್ತಿ. ಸೊ ನೀವು ಅಂತ ಬಂದಾಗ ತುಂಬಾನೇ ನಂಬಿಕೆ ಇಟ್ಕೊಂಡಿದ್ದಾರೆ, ಹೋಪ್ ಇಟ್ಕೊಂಡಿದ್ದಾರೆ, ತುಂಬಾನೇ ಖುಷಿ ಆಗುತ್ತೆ ಈ ಒಂದು ವ್ಯಕ್ತಿಗೆ. ನೀವು ಅಂತ ಬಂದಾಗ ಖಂಡಿತವಾಗ್ಲೂ ಒಂದು ಪ್ರೀತಿನ ಅವರು ಯಾವುದೇ ಕಾರಣಕ್ಕೂ ಬಿಟ್ಕೊಂಡ್ ಕೊಡಲ್ಲ. ಸೊ ತುಂಬಾನೇ ಆ ಒಂದು ವ್ಯಕ್ತಿ ಯಾವ ತರ ಇದೆ ಅಂತ ಅಂದ್ರೆ, ನಂಬಿಕೆಯನ್ನ ನೀವು ತುಂಬಾನೇ ಉಳಿಸ್ಕೊಂಡಿದ್ದೀರಾ. ಅಥವಾ ಈ ಒಂದು ವ್ಯಕ್ತಿ ಹತ್ರ ನೀವೇನೇ ಕೇಳಿದ್ರು ಅದಕ್ಕೆ ಅವರು ಎಸ್ ಅಂತಾನೆ ಹೇಳ್ತಾರೆ, ನೋ ಅಂತ ಯಾವತ್ತಿಗೂ ಹೇಳಲ್ಲ. And in the same time ನೀವು ಕೂಡ ಅವ್ರಿಗೆ ಅಷ್ಟೇ ಪ್ರೀತಿ ಕೊಡ್ತೀರಾ, ಅಷ್ಟೇ ಕೇರ್ ಮಾಡ್ತೀರಾ, ಅಥವಾ ಸಮಥಿಂಗ್ ನೀವು ಅವ್ರಿಗೆ ತುಂಬಾನೇ ಹೆಲ್ಪ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಮೋಟಿವೇಟ್ ಮಾಡ್ತೀರಾ. ಸೊ ಸಪೋರ್ಟ್ ಅಂಡ್ ಹೆಲ್ಪ್ ಅಂದ್ರೆ ಯಾವಾಗ್ಲೂ ಫೈನಾನ್ಷಿಯಲ್ಲೇ ಹೆಲ್ಪ್ ಮಾಡ್ಬೇಕು ಅನ್ನೋದಲ್ಲ, ಮೆಂಟಲ್ ಸಪೋರ್ಟ್ ಆಗಿರ್ಬೋದು. ನಾನು ಇದೀನಿ, ನೀನ್ ಮಾಡು, ಅದೇನಾಗುತ್ತೋ will see ಅಂತ ನೀವೊಂದು ಧೈರ್ಯ ಕೊಡ್ತಿರಲ್ಲ, ಅದು ಅವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಮತ್ತೆ ತುಂಬಾನೇ ಒಂದ್ ವ್ಯಕ್ತಿ ಮೂಡಿ, ಟೈಮ್ಸ್ ಅವರ ಒಂದು ಯೋಚನೆಗಳು ಬದಲಾಗ್ತಿರುತ್ತೆ, ಅವರ ಒಂದು ಮೂಡ್ ಸ್ವಿಂಗ್ಸ್ ಅವ್ರಿಗೆ ತುಂಬಾನೇ ಬೇಗ ಆಗ್ತಿರುತ್ತೆ. ಅದೆಲ್ಲಕ್ಕೂ ನೀವು ಅಡ್ಜಸ್ಟ್ ಆಗಿದ್ರೆ, ಸೊ ಇದೆಲ್ಲಾನು ನೋಡಿದಾಗ ಯಾರು ಕೂಡ ಅಷ್ಟು ಸುಲಭವಾಗಿ ಅವರ ಬಿಹೇವಿಯರ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಅದ್ ಏನೇ ಆಗಿರ್ಲಿ, ಯಾವಾಗ್ಲೂ ಒಬ್ಬ ಮನುಷ್ಯ ಇವತ್ತು ಚೆನ್ನಾಗಿರ್ತಾನೆ, ಇನ್ನೊಂದು ಕ್ಷಣಕ್ಕೆ ಅವನು ಬದಲಾಗಿ ಅವನು ಒಂದು ವಿಚಿತ್ರವಾಗಿ ಆಡ್ತಾನೆ ಅಂದ್ರೆ ಅದು ಯಾರಿಗೂ ಇಷ್ಟ ಆಗಲ್ಲ. ಬಟ್ ನೀವು ಅದನ್ನ ಅಕ್ಸೆಪ್ಟ್ ಮಾಡಿದ್ರೆ ಅವರ ಒಂದು ಮೂಡ್ ಸ್ವಿಂಗ್ಸ್ನ, ಮೂಡಿನ, ಅದನ್ನ ನೀವು ಅರ್ಥ ಮಾಡ್ಕೊಂಡಿದ್ರೆ ಅದಕ್ಕೆ ಏನ್ ಕಾರಣ, ನೀವು ಅಷ್ಟೇ ಅವ್ರ ಹತ್ರ ತುಂಬಾ ತಾಳ್ಮೆಯಿಂದ ಇರ್ತೀರಾ, ಪೇಷನ್ಸ್ ಇಂದ ಇರ್ತೀರಾ. ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನೀವು ಏನ್ ಅವ್ರ ಜೊತೆಗೆ ಇರ್ತೀರಲ್ವಾ, ಅದು ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಪ್ರತಿಯೊಂದು ಶೇಡ್ಸ್ ಆಫ್ ನಿಮ್ಮ ಪಾರ್ಟ್ನರ್ನ ನೀವು ನೋಡಿದಿರ, ಅವ್ರ ಖುಷಿನ ನೋಡಿದಿರ, ದುಃಖನ ನೋಡಿದಿರ, ಅವರ ಒಂದು ಕೋಪನ ನೀವು ನೋಡಿದಿರ, ಅವ್ರು ಕುಗ್ಗಿರೋದನ್ನ ನೀವು ನೋಡಿದಿರ, ಪ್ರತಿಯೊಂದು ಶೇಡ್ನು ಕೂಡ ನೀವು ಅವ್ರನ್ನ ನೋಡಿದಿರಾ. ಸೊ ಖಂಡಿತವಾಗ್ಲೂ ಅದೆಲ್ಲಾನು ನೋಡಿದ್ಮೇಲೂ ಕೂಡ ಈ ಒಂದು ವ್ಯಕ್ತಿನ ನೀವು ಅಷ್ಟೇ ಪ್ರೀತಿಸ್ತಾ ಇದ್ದೀರಾ ಅಂತ ಅಂದ್ರೆ ಇದನ್ನ ಅವರು ಅಪ್ರಿಶಿಯೇಟ್ ಪಡ್ಬೇಕು. ನನ್ನ ವ್ಯಕ್ತಿಗೆ ಇದೆಲ್ಲ ಹೇಳ್ಕೋಬೇಕಾ ಹೇಳ್ಕೋಬಾರ್ದಾ ಅದೆಲ್ಲ ಏನೋ ಅವ್ರಿಗೆ ಗೊತ್ತಿಲ್ಲ. ಯಾಕಂತಂದ್ರೆ ಇವಾಗ ಅದೆಲ್ಲ ಹೊಸ್ದು. ಸೊ ಈ ಒಂದು ವ್ಯಕ್ತಿಗೆ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲ ಈ ಒಂದು ವಿಚಾರಗಳಲ್ಲಿ ಮಾತಾಡಿ ಹೇಳಿ. ಸೊ ಅದೆಲ್ಲ ಅವ್ರು ಹಿಂದೆ ಮುಂದೆ ನೋಡ್ತಾರೆ. ಇದೆಲ್ಲ ಹೇಳಿದ್ರೆ ನಾನು ತುಂಬಾ ಓವರ್ ಆಗಿ ಹಾಡ್ತೀನಿ ಈ ರಿಲೇಶನ್ಶಿಪ್ ಅಲ್ಲಿ ಅಂತ ಅವ್ರಿಗೆ ಅನ್ಸುತ್ತಾ, ಇದೆಲ್ಲಾನು ಕೂಡ ಅವ್ರಿಗೆ ತುಂಬಾನೇ ಫೀಲ್ ಆಗುತ್ತೆ. ಬಟ್ ಖಂಡಿತವಾಗ್ಲೂ ಅವ್ರಿಗೆ ಏನ್ ಫೀಲ್ ಆಗ್ತಿದೆ, ಅವರು ನಿಮ್ಮನ್ನ ಯಾವ ತರ ನೋಡ್ತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಒಂದು ಸ್ಟೇಬಲ್ ಮೈಂಡೆಡ್ ವ್ಯಕ್ತಿ ಅಂತ ಅವ್ರಿಗೆ ಅನ್ಸುತ್ತೆ. ತುಂಬಾ ಇಂಡಿಪೆಂಡೆಂಟ್, ಅಥವಾ ನಿಮಗೆ ನೀವು ಕೂಡ ಯಾವ್ದ್ರ ಮೇಲೂ ಇನ್ಫ್ಲುಯೆನ್ಸ್ ಬೇಗ ಆಗೋದಿಲ್ಲ, ಯಾರ ಮಾತಿಗೂ ನೀವು ತುಂಬಾನೇ ಇನ್ಫ್ಲುಯೆನ್ಸ್ ಆಗೋದಿಲ್ಲ, ನೀವು ತುಂಬಾನೇ ಸ್ಟ್ರಾಂಗ್ ಡಿಸಿಷನ್ ತಗೊಳ್ಳೋಂಥ ವ್ಯಕ್ತಿ. ಯಾವುದೇ ರೀತಿ ಸಿಚುಯೇಷನ್ ಬಂದ್ರೆ ಅದನ್ನ ಗಿವ್ ಅಪ್ ಮಾಡಲ್ಲ, ಸ್ಟೇಬಲ್ ಆಗಿ ನಿಂತ್ಕೊಳ್ತಾರೆ. And you are very much powerful. So ಎಲ್ಲೋ ಒಂದ್ ಕಡೆ ನಿಮ್ಗಿರುವಂತ ಬುದ್ಧಿಶಕ್ತಿನ ನೋಡಿದಾಗ ನೀವು ಒಂದ್ ವ್ಯಕ್ತಿಗೆ ತುಂಬಾ ಪವರ್ಫುಲ್ ಆಗಿ ಅವ್ರಿಗೆ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಅವರು ನಿಮ್ಮನ್ನ ಇನ್ಸ್ಪೈರ್ ಆಗಿ ಕೂಡ ತಗೊಂಡಿರ್ಬೋದು. ನೀವು ಮಾಡುವಂತ ಕೆಲಸ, ನೀವು ಯೋಚನೆ ಮಾಡುವಂತ ಥಾಟ್ಸ್ ಆಗಿರ್ಬೋದು, ಎವ್ರಿಥಿಂಗ್ is definitely ನಿಮ್ಮನ್ನ ಯಾರು ಕೂಡ ಮ್ಯಾಚ್ ಮಾಡೋಕ್ಕಾಗಲ್ಲ ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗುತ್ತೆ. You are very powerful, very stable minded, ತುಂಬಾ ಇಂಡಿಪೆಂಡೆಂಟ್, ತುಂಬಾನೇ ಫ್ಯಾಷನ್ ಸೆನ್ಸ್ ಇದೆ. ಎಲ್ಲೋ ಒಂದ್ ಕಡೆ this person also likes your sense of dressing. So ನೀವು ಯಾವ ಥರ ಡ್ರೆಸ್ ವೇರ್ ಮಾಡ್ತೀರಾ, ಯಾವ ಥರ ಜ್ಯುವೆಲ್ರಿ ವೇರ್ ಮಾಡ್ತೀರಾ, ಇದೆಲ್ಲ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಇದೆಲ್ಲಾನು ಅವ್ರು ಅಡ್ಮೈರ್ ಮಾಡ್ತಾರೆ. ಸೊ ಎಲ್ಲೋ ಒಂದ್ ಕಡೆನೆಲ್ಲ ಅವ್ರು ಹೇಳಲ್ಲ ಅಷ್ಟೇ, ಬಟ್ ಡೆಫಿನೆಟ್ಲಿ ಅವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ ನಿಮ್ಮ ಡ್ರೆಸ್ ಸೆನ್ಸ್ ಆಗಿರ್ಬೋದು. ಸೊ what ever, ಖಂಡಿತವಾಗ್ಲೂ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ ನೀವು ಇರೋಂಥ ದಾಟಿನ ನೋಡಿದಾಗ. ಸೊ ಎಲ್ಲೋ ಒಂದು ಕಡೆ this person is very much busy. So Eight of Pentacles ಇದೆ, ನೀವು ತುಂಬಾ ಬ್ಯುಸಿ ಇದ್ದೀರಾ ಅಥವಾ ನಿಮ್ಮ ಪಾರ್ಟ್ನರ್ ತುಂಬಾ ಬ್ಯುಸಿ ಇದ್ದಾರೆ. So this person is definitely making money ಅಂತ ಹೇಳ್ಬೋದು. ಸೊ ಸೈಲೆಂಟ್ ಆಗಿ ಅವರು ದುಡ್ಡನ್ನ ಮಾಡ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ಅದು ನಿಮ್ಮ ಹತ್ರ ಹೇಳ್ಕೊಳ್ಳೋದಾ ಬೇಡವಾ ಅಥವಾ ಅವ್ರಿಗೆ ಗೊತ್ತಾಗ್ತಿಲ್ಲ. ಸೊ ಖಂಡಿತವಾಗ್ಲೂ ಅವರ ಅರ್ನಿಂಗ್ಸ್ ಎಷ್ಟಿದೆ ಅಥವಾ what ever ನೀವೇನು ಕೂಡ ಕೇಳಿಲ್ಲ, ಬಟ್ ಇದೆಲ್ಲಾನು ಕೂಡ ನನ್ನ ವ್ಯಕ್ತಿ ಹತ್ರ ಟ್ರಾನ್ಸ್ಪರೆನ್ಸಿ ಆಗಿರ್ಬೇಕು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅವರ ಅರ್ನಿಂಗ್ಸ್ ಬಗ್ಗೆ ಅವರು ಹೇಳ್ಕೋಬಹುದು, ಅಥವಾ ಖಂಡಿತವಾಗ್ಲೂ ಅವರು ಯಾವುದೇ ರೀತಿ ಮುಚ್ಚುಮರೆ ಇಲ್ಲದೆ ಏನೇ ಮಾಡಿದ್ರು ಪ್ರತಿಯೊಂದನ್ನು ಬಂದು ನಿಮ್ಮ ಹತ್ರ ಹೇಳೋರು. ಎಲ್ಲೋ ಒಂದ್ ಕಡೆ ಫೈನಾನ್ಷಿಯಲ್ ಅಂತ ಬಂದಾಗ ಅವರು ನಿಮ್ಮನ್ನ ಚೆಕ್ ಮಾಡ್ತಿರ್ಬೋದು, ಅಥವಾ ಸಮಥಿಂಗ್ ಅವ್ರ ಹತ್ರ ಏನು ಇಲ್ಲ ಅಂತ ಅಂದ್ರೂ ಕೂಡ ನೀವು ಹೆಂಗ್ ರಿಯಾಕ್ಟ್ ಮಾಡ್ತೀರಾ ಅಂತಲೂ ಕೂಡ ಇವರು ಟೆಸ್ಟ್ ಮಾಡ್ತಿದ್ದಾರೆ. ಸೊ ಸಮಥಿಂಗ್ ಅವರು ಸೀಕ್ರೆಟ್ ಆಗಿ ಅರ್ನ್ ಮಾಡ್ತಿದ್ದಾರೆ. So something this person is having strong financial. So ಅವರು ಹೇಳ್ಕೊತಾ ಇಲ್ಲ ಅಂತಲೂ ಕೂಡ ನಾನು ಹೇಳ್ಬೋದು. So something this person is hiding from you, ಅದು ಕೂಡ ನಿಮ್ಮ ವಿಚಾರದಲ್ಲಿ ಅವರು ಹೇಳ್ಕೊತಾರೆ ಅಂತಲೂ ಕೂಡ ಹೇಳ್ತಾ ಇದೆ ಕಾರ್ಡಲ್ಲಿ. ಸೊ ವೀಲ್ ಆಫ್ ಫಾರ್ಚೂನ್ ಇದೆ ಅಂಡ್ Knight of Pentacles ಇದೆ. ಸೊ ಗೈಸ್, ಈ ಒಂದು ಎರಡು ಕಾರ್ಡ್ ಸ್ಟ್ರಾಂಗ್ ಆಗಿ ಬಂದಿರೋದ್ರಿಂದ ಡೆಫಿನೆಟ್ಲಿ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಒಂದು ಸ್ಟೇಬಲ್ ಆಗಿ ನಿಮ್ಮ ವ್ಯಕ್ತಿ ಇರ್ತಾರೆ. And in the same time ಯಾರೆಲ್ಲ ಇನ್ನೂ ಮ್ಯಾರೇಜ್ ಆಗಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಒಂದು ಡಿವೈನ್ ಟೈಮಿಂಗ್ ಇದೆ. ಆದಷ್ಟು ಬೇಗ ನಿಮ್ಮಲ್ಲಿ ಮದ್ವೆಗಳಾಗತ್ತೆ. ಮದ್ವೆಗೆ ಸಂಬಂಧಪಟ್ಟಿದ್ದು ಏನಾದ್ರೂ ನಿಮ್ಮ ವಿಚಾರಗಳಲ್ಲಿ ನಡೀತಾ ಇದ್ರೆ, ಚರ್ಚೆಗಳು ನಡೀತಾ ಇದ್ರೆ ಖಂಡಿತವಾಗ್ಲೂ ಎಸ್ ಅಂತಾನೆ ಹೇಳ್ತೀನಿ. So successful marriage, successful life ನಿಮ್ದಾಗುತ್ತೆ. So slow step ನ ತಗೋತಾರೆ ಮ್ಯಾರೇಜ್ ಅಂತ ಬಂದಾಗ. ಯಾಕಂತಂದ್ರೆ this person is having lots of dreams. So ಮದ್ವೆ ಆಗಕ್ಕಿಂತ ಮುಂಚೆ ಅವ್ರ ಲೈಫ್ ಅಲ್ಲಿ ಎಲ್ಲಾ ರೀತಿಯ ಲೈಫ್ನ ಅವರು ನೋಡ್ಬೇಕು, ಅಥವಾ ಸಮಥಿಂಗ್ ಅವರು ಟ್ರಾವೆಲ್ ಮಾಡ್ಬೇಕು, ನಿಮ್ಮ ಜೊತೆಗೆ ಇಡೀ ವರ್ಲ್ಡ್ ಸುತ್ತಬೇಕು. ಸೊ ಸಮಥಿಂಗ್ ಇದ್ರಲ್ಲಿ ಅವ್ರಿಗೆ ಟ್ರಾವೆಲಿಂಗ್ ಎನರ್ಜಿನ ಕಾಣಿಸ್ತಾ ಇದೆ. ಸೊ ಖಂಡಿತವಾಗ್ಲೂ ಆದಷ್ಟು ಬೇಗ ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಸೊ ಮ್ಯಾರೇಜ್ ಅಂತ ಆದಾಗ ಈ ಒಂದು ವ್ಯಕ್ತಿ ಯಾವುದೇ ರೀತಿ ಸಿಂಪಲ್ ಆಗಿ ಇಷ್ಟ ಇಲ್ಲ. So something he or she wants to get married very grandly ಅಂತಲೂ ಕೂಡ ಇರ್ಬೋದು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ವೇಟ್ ಮಾಡ್ತಿದ್ದಾರೆ, ಯಾವುದಕ್ಕೂ ರಶ್ ಮಾಡ್ತಾ ಇಲ್ಲ. So this is what I'm getting energy. And Hanged Man ಇದೆ ಅಂಡ್ ಫೂಲ್ ಇದೆ. ಸೊ ಖಂಡಿತವಾಗ್ಲೂ some time this person feel ಎಲ್ಲೋ ಒಂದ್ ಕಡೆ ನನ್ನ ವ್ಯಕ್ತಿಗೆ ನಾನು ತುಂಬಾನೇ ರೂಡಾಗಿ ನಡ್ಕೋತಾ ಇದ್ದೀನಿ, ಇದೆಲ್ಲ ನಾನು ಬದಲಾಯಿಸ್ಕೊಬೇಕು, ಇದೆಲ್ಲ ಅವ್ರಿಗೆ ಅನ್ಸುತ್ತೆ. ಬಟ್ ಖಂಡಿತವಾಗ್ಲೂ this person is having lots of feelings and lots of love. So ಅದೆಲ್ಲಾನು ಕೂಡ ಕಮಿಂಗ್ ಡೇಸ್ ಅಲ್ಲಿ ಅವರು ನಿಮ್ಮ ಹತ್ರ ಹೇಳ್ಕೋತಾರೆ, ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ಬಟ್ ಖಂಡಿತವಾಗ್ಲೂ ಇಲ್ಲಿ ಜೆನ್ಯೂನ್ ಪ್ರೀತಿ ಇದೆ, ಜೆನ್ಯೂನ್ ಲವ್ ಇದೆ ಅಂತ ಹೇಳ್ತಾ God bless you guys.